ಧೈರ್ಯವೇ ಜೀವನ, ಭಯವೇ ಮರಣ. ಕೆಲವರು ವ್ಯಕ್ತಿಗಳು ಹಗ್ಗವನ್ನು ನೋಡಿ ಹಾವು ಅಂತ ತಿಳ್ಕೊಂಡು ತಮ್ಮ ಪ್ರಾಣವನ್ನೇ ತ್ಯಜಿಸತಕ್ಕಂಥವ್ರಿದ್ದಾರೆ, ಭಯದಿಂದ ಸತ್ತೋಗ್ತಾರೆ. ಅದು ತಪ್ಪು. ಧೈರ್ಯವಾಗಿರಬೇಕು. ಧೈರ್ಯವಾಗಿದ್ದರೆ ಯಾವುದೇ ಒಂದು ರೀತಿಯ ಭಯ ಒಂದು ಕೆಟ್ಟದ್ದು ಆಗೋದಿಲ್ಲ. ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದು ರೆಫ್ರಿಜಿರೇಟರ್ ವ್ಯಾನ್ ನಿಂತಿರುತ್ತೆ. ಆ ವ್ಯಾನ್ ಏನು ಮಾಡುತ್ತೆ, ಅದು ದೊಡ್ಡದಾಗಿದೆ ವ್ಯಾನು. ಇವನೇ ಮಾಡಿದೆ, ಆ ಡೋರನ್ನು ಓಪನ್ ಮಾಡಿದೆ. ಓಪನ್ ಮಾಡಿ ನೋಡಿದೆ, ಇದರೊಳಗಡೆ ಹೇಗಿರುತ್ತೆ ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು ಒಳಗಡೆ ಹೋದ. ಅವನು ಒಳಗಡೆ ಹೋದ ತಕ್ಷಣ ಲಾಕ್ ಆಗಿಬಿಡ್ತು. ಲಾಕ್ ಆದ ತಕ್ಷಣ ಅವನೇನು ಮಾಡಿದೆ, ಅಯ್ಯೋ ನಾನು ಫ್ರಿಡ್ಜ್ ಒಳಗಡೆ ಲಾಕ್ ಆಗಿಬಿಟ್ಟೆ, ನಾನು ಈ ಒಂದು ಐಸ್ ಒಂದು ಈ ಚಳಿಗೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಭಯ ಪಡ್ತಾ ಭಯ ಪಡ್ತಾ ಅವನೇ ಮಾಡ್ದೆ, ಎಲ್ಲ ಬಡ್ದ, ಯಾರೂ ಬರಲಿಲ್ಲ. ಆ ಭಯ ಆಗೋಗ್ಬಿಡ್ತು ಅವನಿಗೆ, ಅಲ್ಲೇ ಅವನು ಪ್ರಾಣ ಬಿಟ್ಬಿಟ್ಟ. ಸರಿ, ವ್ಯಾನ್ನವ್ರು ಬಂದ್ಬಿಟ್ಟು ಕೊನೆಗೆ ಡೋರನ್ನು ಓಪನ್ ಮಾಡ್ತಾರೆ. ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ. ಯಾಕೆ ಹಿಂಗೆ ಸತ್ತೋಗಿದ್ದಾನೆ ಅಂತ ನೋಡಿದ್ರೆ, ಅವ ಏನೋ ಫ್ರಿಡ್ಜ್ ಏನೋ ಒಂದು ಕೋಲ್ನಿಂದ ಏನಾರು ಸತ್ತೋದ ಅಂತಂದರೆ ಏನೂ ಇಲ್ಲ, ಆಕ್ಸಿಜನ್ ಇದೆ, ಅದು ಆನ್ ಆಗಿಲ್ಲ, ಆಫ್ ಆಗಿದೆ. ಯಾಕೆ ಸತ್ತೋದ? ಅವನು ಭಯದಿಂದ ಸತ್ತೋದ. ಅವನು ಆರಾಮಾಗಿದ್ದಿದ್ರೆ ಅವನು ಆಕ್ಸಿಜನ್ ಇತ್ತು, ಅವನು ಉಸಿರಾಡ್ಕೊಂಡು ಬದುಕಿರ್ಬೋದಾಯಿತು, ಆದರೆ ಭಯದಿಂದ ಸತ್ತೋದ. ಆ ಥರ ಹಲವಾರು ಭಯದ ಸಂದರ್ಭಗಳು ಬಂದಾಗ ನಾವು ಧೈರ್ಯದಿಂದ ಇದ್ದರೆ ನಾವು ಚೆನ್ನಾಗಿರ್ತೀವಿ. ಭಯಪಟ್ಟರೆ ನಾವು ಸತ್ತು ಹೋಗ್ತೀವಿ. ಅದಕ್ಕೋಸ್ಕರ ಧೈರ್ಯವೇ ನಮ್ಮ ಜೀವನವಾಗಿರಬೇಕು. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ.